ತೋರ್ಸಂದು ನನ್ನ ಕಡೆಯಿಂದ ಗಿಫ್ಟ್ ಇಲ್ಲೇ
ಹಲಸಿನ ಗಿಡದಲ್ಲಿ ಕಣ್ಣು ಕಸಿ ಮಾಡುವುದರ ಪ್ರಯೋಗ. Bud grafting.
Madam ಅದೊಂದು ವಿಡಿಯೋ ಮಾಡಮ್ರಿ, ಇನ್ನೊಂದ್ಸಲ ಸುತ್ತಿಸ್ರಿ, ಮತ್ತೆ ಅಲ್ಲಿ ಪ್ರಾಕ್ಟೀಸ್ ಮಾಡಮ್ರಿ.
ಹಾಲು ಹೆಂಗ್ ಬತ್ತೈತೆ?
ಹಾಲು ಹಾಲು ನೀರು ನೋಡು, ಹಾಲು ಕುಡಿ ಕುಸ್ತಿ ಹಿಡಿ ಅದೊಂದು ಇವ್ರು ಕಣ್ಣ ಚುಚ್ಚೈತೆ ನಿಗಲಿತ್ತ.
ನಾ ಕೆಳಗ್ ಮಾತ್ರ ಸುಮ್ಮನೆ ಹಿಂಗೆ ಅಂದ್ರೆ ಕಣ, ಮೇಲ್ ಬೇಡ ಅಂತ. ಮೇಲೆ ಹೆಸರು ಸಾಯ್ಸನ, ಕೆಳಗ್ ನೋಡ್ರೆ ದಿನ ಸಾಯ್ತಾನ ಅವನು ಅಂತ.
ಇದು ಸ್ವಲ್ಪ ಬಲ್ತಿದ್ರೆ ಈಸಿ ಅಲ್ವಾ?
ಬಲ್ತಿದ್ರೆ ಈಸಿ, ಬೇಗ ಬರ್ತದೆ ಯಾರು.
ಕಣ್ಣೆಲ್ಲಿದೆ ಇದ್ರದ್ದು?
ಅದೇನೆ.
ಇದನ್ನ ಓಕೆ ಓಕೆ.
ಆ ಕಡೆ ಬರಲ್ಲ.
ನಡಿ ನಡಿ, ಪ್ಯಾಚ್ ವರ್ಕ್ ಮಾಡಮ್ ಮಾಡ್ರಿ ಡಾಕ್ಟರ್ ಬಟ್ಟಿ ಹೋದರಿಗೆ ಅಲ್ಲಿಗೆ ಹಾಕಮ್ರಿ ಈಗ.
ಡಾಕ್ಟರ್ ಹಾಂ ಅಲ್ಲಿಗೆ.
ಸ್ವಲ್ಪ ದೂರ ಕೂತ್ಕೊಳ್ಳಿ, ದೂರಕ್ಕೆ
ಹಾಂ,
ದೂರ ಕೂತ್ಕೊಳ್ಳಿ, ಸ್ವಲ್ಪ ಬೆಳಕು ಬಿಡಿ.
ಅಣ್ಣ ಆ ಥರ ಬಲ್ತಿರ್ಬೇಕಾ, ಬ್ಲ್ಯಾಕ್ ಇರ್ಬೇಕಾ?
ಹ್ಞೂ,
ಕಾಣಲ್ಲ ಬಿಟ್ರಣ ನಮ್ಮ ಮೇಡಮ್ ಅವ್ರು ಇಲ್ಲಿ ಮಾಡ್ತಾರೆ, ಇಲ್ಲಿ ಮಾಡತ್ತಾರೆ. ಅದೇ ತರ ಕೊಯ್ಯದ್ರ ಹಚ್ಚದ
ಬೆಳಕು ಬೆಳಕು.
ಇವಾಗ ಅಣ್ಣ ಈ ತರ ಎಲ್ ಬೇಕಲ್ಲಿ ಇದ್ ಮಾಡ್ಕೋಬೋದಾ? ಅಲ್ಲಿ ಕಣ್ಣಿರೋ
ಕಣ್ಣಿರೋ
ಕಣ್ಣಿರೋದಲ್ಲೇ ಮಾಡ್ಬೇಕು.
ಎಲ್ ಬೋದ ಅಲ್ಲೆಲ್ಲ ಮಾಡ್ಬೋದಾ?
ಕಣ್ಣಿರೋ ಜಾಗನೇ ಆಗ್ಬೇಕು.
ಇಲ್ಲ, ಎಲ್ ಬೇಕಾದ್ರೆ ಮಾಡ್ಕೋಬೋದ?
ಇಲ್ಲ ಇಲ್ಲ, ಕಣ್ಣಿರೋ ಜಾಗದನೇ ಆಗ್ಬೇಕು.
ಹೇಳ್ತಾ ಇಲ್ವಾ?
ಕಣ್ಣಿರೋ ಜಾಗನೇ ಆಗ್ಬೇಕಾ?
ಪ್ರವೀಣ ಚಾಕು ಕೊಡೋಣ.
ಬಡ್ ಗ್ರಾಫ್ಟಿಂಗ್
ಟೇಪ್ ಇನ್ನೇನು ಅವಕ್ಕೆಲ್ಲ ಹೆಂಗೆ ಹೊಡಿತೀರಾ
ಹಾ,
ಅದೇ ಥರ ಸೇಮ್.
ಅದೇ ಥರನೇ ಟೇಪ್ ಹೊಡಿಬೇಕು.
ಕಣ್ ಬಿಡ್ಬೇಕಷ್ಟೇ.
ಹ್ಞೂ,
ಬಿಡಬಾರ್ದು.
ಕಣ್ ಬಿಡು, ಕಣ್ ಬಿಡಂಗಿಲ್ವಾ?
ಇಲ್ಲ ಕಣ್ಣು ಬಿಡೋಂಗಿಲ್ಲ.
ಆಫ್ಟರ್ 30 ಡೇಸ್ ಅದು ಗ್ರೀನ್ ಆಗಿದೆ, ಏನೂ ಪ್ರಾಬ್ಲಮ್ ಇಲ್ಲ ಅಂದಾಗ ಬಿಚ್ಚಬೇಕು ಟೇಪನ್ನು.
ಇವಾಗ ಬಿಚ್ಚನ ಕಣ್ಣೇನಾರ ಕಿತ್ಕೊ ಬಂದ್ಬಿಟ್ರಣ?
ಹಾಂ, ಅಲ್ಲ, ಒಂದು ತಿಂಗಳು ಆದಮೇಲೆ ನೀವು ಬಿಚ್ಚೋದು. ಅಷ್ಟೊತ್ತಿಗೆ ಫುಲ್ ಪ್ಯಾಚ್ ಆಗಿರುತ್ತೆ. ಅದು ಪ್ಯಾಚ್ ಆಗಿದೆ ಅಂತ ಯಾವ ಥರ ಗೊತ್ತು ಮಾಡೋದು ಅಂದರೆ, ಫುಲ್ ಗ್ರೀನಿಶ್, ನಾವು ಯಾವ ಥರ ಕಲರಲ್ಲಿ ಕಟ್ಟಿರ್ತೀವೋ ಅದೇ ಕಲರ್ ಇರುತ್ತೆ. ಇನ್ನೂ ಗ್ರೀನ್ ಜಾಸ್ತಿ ಆಗುತ್ತೆ. ಅಂದರೆ ಪ್ಯಾಚ್ ಆಗಿರೋದು ಕಾಣ್ತಾ ಇರುತ್ತೆ.
ಆದರೆ ಡಬಲ್ ಹೊಡೆಯಂಗಿಲ್ಲ ಟೇಪ, ಸಿಂಗಲ್ ಮಾತ್ರ ಬರ್ಬೇಕು ಕಣ್ಣಿನ ಮೇಲೆ.
ಹಾ, ಕಣ್ಣಿನ ಮೇಲೆ ಒಂದೇ ರೌಂಡು.
ಒಂದೇ ರೌಂಡು, ಅದ್ರ ಮೇಲೆ ಡಬಲ್ ಬರೋ, ಈ ಮೇಲೆ ಕೆಳಗೆ ಡಬಲ್ ಬರಬೇಕು, ಕಣ್ಣಿನ ಮೇಲೆ ಮಾತ್ರ ಸಿಂಗಲ್ ಬರಬೇಕು
ಹಾ,
ಸಿಂಗಲ್ಲೇ. ಹಾಂ ಹಾಂ,
ಟೇಪ್.
ಆಯ್ತಾ
ಹ್ಞೂ,
ಅಕಸ್ಮಾತ್ ಒಂದು ವೇಳೆ ಡಬಲ್ ಆಯ್ತು ಅಂದ್ರೆ ಏನಾಗ್ತದೆ ಅಂತ?
ಅಂದರೆ
ಅದು ಅಷ್ಟು ಇದಾಗಲ್ಲ. ಹ್ಞೂ, ಒಂದೇ ಲೇಯರ್ ಬರ್ಬೇಕು ಅದು ಟೇಪ್ ಅದ್ರ ಮೇಲೆ.
ಉಸಿರು ಕಟ್ಟುತ್ತೆ. ಬಡ್ ಗ್ರಾಫ್ಟಿಂಗ್.
ಹಾಂ, ಹೊಡಿಬೋದು.
ಟಿ ಶೇಪಲ್ಲಿ ಹೊಡೆಯಕ್ಕಾಗಲ್ವಾ ಇದನ್ನ?
ಈ ಶೇಪಲ್ಲೇ ಹೆಚ್ಚಿನ ಭಾಗ ಮಾಡೋದು, ಇದು ಸಕ್ಸಸ್ ಆಗೋದು.
ಸರ್? ಇದು ಎಷ್ಟು ದಿವ್ಸಕ್ಕೆ ಕೊಡುತ್ತೆ?
2 ತಿಂಗಳು ಬೇಕು.
2 ತಿಂಗಳು.
ಹ್ಞೂ ಹ್ಞೂ, ಅದು ನಾವು ಕಣ್ಣು ಕಟ್ಟಿರ್ತೀವಲ್ಲ, ಅದು 2 ತಿಂಗಳಾದ್ರು ಹಸ್ರು ಐತೆ ಅಂದರೆ ಅದು ಸಕ್ಸಸ್ ಆಗುತ್ತೆ ನಮಗೆ.
2 ತಿಂಗಳು ಹಂಗೆ ಇರಬೇಕು ಇದು. ಯಾವ ಯಾವ ವಾತಾವರಣದಲ್ಲಿ ಇರಬೇಕು? ಹ್ಞೂ.
ಅವಾಗ ಮೇಲ್ಗಡೆ ಕಟ್ ಮಾಡಬೇಕು. ಕುಡಿ ಗಿಡ.
2 ತಿಂಗಳಾದಾಗ ಇದೇ ಥರ ಇರುತ್ತೆ. ನಾವು ಏನು ಕಟ್ಟಿದ್ವಿ ಅದೇ ಥರ ಇರುತ್ತೆ, ಹಸಿರಾಗೇ ಇರುತ್ತೆ. ಆಮೇಲೆ ಇಲ್ಲಿ ಮೂವಿಂಗ್ ಕಾಣಿಸುತ್ತೆ. ಅವಾಗ ಈ ಟೇಪ್ ತೆಗೀರಿ, ಟೇಪ್ ತೆಗೆದ್ಬಿಟ್ಟು ಈ ಸಮ ಕಟ್ ಮಾಡಿ. ಈ ಸಮ ಕಟ್ ಮಾಡಿದ್ರೆ ಇಲ್ಲಿ ಚಿಗುರು.
ಒಂದ್ ವೇಳೆ ಇಲ್ಲಿ ಅಕಸ್ಮಾತ್ ಇಲ್ಲಿ ಎಲೆಗಳು ಬರ್ತಾ ಇದ್ರೆ ಅದು ತೆಗಿಬೇಕು.
ತೆಗಿಬೇಕು, ಅದನ್ನು ತೆಗಿಬೇಕು. ಇಲ್ಲಿ ಮೂವ್ ಆಗುತ್ತೆ.
ಸರಿ.
ಇಲ್ಲಿ ಮೂವ್ ಆದ್ಮೇಲೆ ಇಲ್ಲಿ ಕಟ್ ಮಾಡ್ಬೇಕು. ಅವಾಗ ಈ ಮೂವ್ ಆಗುತ್ತೆ.
ತೋರಿಸ್ತೀನಿ ಕೊಡಿ.
ಇದು ಸಕ್ಸಸ್ ಜಾಸ್ತಿನ, ಇದು ಸಕ್ಸಸ್ ಜಾಸ್ತಿ.
ಇದು ಚಾಕು ತಗೊಳ್ಳಿ.
ಆಮೇಲೆ ಇದು ಹಸು.
ಸ್ಕ್ವೇರಲ್ಲಿ ಕಟ್ ಮಾಡಿದ್ದು.
ಇದು ಸ್ಕ್ವೇರ್. ಅಂದ್ರೆ ಇಲ್ಲಿ ಕಟ್ ಮಾಡಿಬಿಟ್ಟು ಅಲ್ಲಿಂದ ಒಂದು ಗೆರೆ ಎಳಿತಾರೆ.
ನೋಡಿ, ಇದು ಮಾಡಿದ್ದೇವಲ್ಲ ಇಲ್ಲಿ.
ಆ ಗೆರೆನ ಆ ಕಡೆಗೆ ಈ ಕಡೆಗೆ ಮಾಡ್ತಾರೆ. ಅದನ್ನ ಈ ಗುಲಾಬಿ ಗಿಡದಲ್ಲಿ ಇವೆಲ್ಲ ಮಾಡ್ತಾರೆ.
ಅದೇನು ಕಣ್ಣೇನು ಹೊರಗಡೆ ಬಿಟ್ರೆ ಒಳಗೆ ಮುಚ್ಚಾರ? ಇದು ಮತ್ತೆ ಹೊರಗೆ ಹೆಂಗೆ ಬರ್ತಾರೆ ನಾಟಿಗೆ?
ಹೊರಗೆ ಅದು 20 ದಿವಸ ಕಳೆದ್ಮೇಲೆ, 2 ತಿಂಗಳು ಕಳೆದ್ಮೇಲೆ ಅದು ಹಸಿರಾಗಿದ್ರೆ ಅದು ಸಕ್ಸಸ್ ಆಗಿದೆ ಅಂತ. ಆವಾಗ ಇದನ್ನ ಕಟ್ ಮಾಡಿಬಿಟ್ಟು ಇದು ತೆಗಿಯೋದು.
ಇದು
ಪೂರ್ತಿ ಕವರ್ ಆಗ್ತದೆ. ಇದು ಒಂದು 2 ತಿಂಗಳು
ತೆಗಿಬೇಕು.
ಸಕ್ಸಸ್ ಆದರೆ ಇದು ಇದೇ ಥರ ಇರುತ್ತೆ.
ಕಾಣ್ತ
ಗ್ರೀನೇ ಇರುತ್ತೆ. ಅವಾಗ ಈ ಟೇಪ್ ತೆಗೆದ್ಬಿಟ್ಟು ಈ ಸಮ ಕಟ್ ಮಾಡೋದು. ಫಸ್ಟೇ ಕಟ್ ಮಾಡೋಂಗಿಲ್ಲ, ಫಸ್ಟೇ ಮಾಡೋಂಗಿಲ್ಲ, ಆಮೇಲೆ ಕಟ್ ಮಾಡೋದು. ಆಮೇಲೆ ಇದು ಇಲ್ಲಿ ಕಟ್ ಮಾಡ್ತೀವಲ್ಲ ಮೇಡಮ್, ಈಗ ಇಲ್ಲಿ ಕಟ್ ಮಾಡಿದ್ಮೇಲೆ ಇಲ್ಲಿ ಮೂವ್ ಆಗುತ್ತೆ.
ಓಕೆ, ನಾವ್ ಇದನ್ನೇನು ಮಾಡಂಗಿಲ್ಲ. ಒಂದ್ ಅಥವಾ ಈ ಲೇಯರ್ ಬಿಟ್ಬಿಟ್ಟು ಕಟ್ಟಂಗಿಲ್ಲ, ಈ ಕಣ್ಣು ಹೊರಗಡೆ ಬಿಟ್ಟು ಕಟ್ಟಂಗಿಲ್ಲ.
ಪೂರ್ತಿ ಕವರ್ ಆಗುತ್ತೆ. ಇದೇ ಥರ ಹಸಿರು ಇರುತ್ತೆ ಮೇಡಮ್. 2 ತಿಂಗಳು ಬೇಕಿದೆ ಲೇಟ್. ಈ ಥರ ಆದರೆ ಬೇಗ 20 ದಿನ ಬಂದ್ಬಿಡುತ್ತೆ. ಇದು 2 ತಿಂಗಳು.
ಕಣ್ಣು ಮೇಲೆ ಒಂದ್ ರೌಂಡ್ ಬರ್ಬೇಕು, ಒಂದ್ ಲೇಯರ್, ಎರಡ್ ಲೇಯರ್ ಬರ್ಬಾರ್ದು, ಒಂದ್ ಲೇಯರ್. 2 ಮಂತ್ಸ್ ತನಕ ಇದು ಹಿಂಗೆ ಇರುತ್ತೆ. 2 ಮಂತ್ಸ್ ಆದ್ಮೇಲೆ ಈ ಟಾಪ್ ತೆಗೆದ್ರೆ ಅವಾಗ ಇಲ್ಲಿಂದ ಅದು ಅಂಟ್ಕೊಂಡಿರುತ್ತಲ್ಲ, ಫೋರ್ಸ್ಫುಲಿ ಹೊರಗೆ ಬರುತ್ತೆ.
ಫೇಲ್ ಆಯ್ತು ಅಂದ್ರೆ ಒಣಗೋಗುತ್ತೆ.
ಸರಿ, ಕಸಿಲಿ ಮಡ್ ಗ್ರಾಫ್ ಕಟ್ಟೋದು ಒಳ್ಳೇದು ಅಥವಾ ಮ್ಯಾಗಡೆ?
ಬೆಣಗೆಸಿನೇ ಬೆಸ್ಟ್, ಬೆಣಗೆಸಿನೇ ಬೆಸ್ಟ್.
ಅದೇ ಇಳುವರಿಯಲ್ಲಾಗ್ಲಿ ಬೆಳವಣಿಗೆಯಲ್ಲಾಗ್ಲಿ.
ಇದು ಫಾಸ್ಟ್ ಇದೆ, ಸಕ್ಸಸ್ ಅಲ್ಲಿ ಇದು ಜಾಸ್ತಿ.
ಇಳುವರಿಲಿ ಸಕ್ಸಸ್ ಅಲ್ಲಿ.
ಸಕ್ಸಸ್ ಅಲ್ಲಿ ಇದು ಜಾಸ್ತಿ, ಇದು ಸಕ್ಸಸ್ ಕಡಿಮೆ, ಆದರೆ ಜರ್ಮಿನೇಷನ್ ಫಾಸ್ಟ್.
ಜರ್ಮಿನೇಷನ್ ಅದು ತೆಗಿಯೋಕ್ಕಾಗಲ್ಲ, ಅಂದರೆ ಕಣ್ಣು ಅಲ್ಲೇ ಉಳ್ಕೊಳ್ಳುತ್ತೆ. ಕಣ್ಣು ತೆಗಿಯಕ್ಕೆ
ಸಿಕ್ಕಾಪಟ್ಟೆ ಈಗ ಎಲ್ಲ ಚಿಗುರು ಈಗ ಇನ್ನೊಂದ್ ಸ್ವಲ್ಪ ದಿನ ಹೋಯ್ತು.
ಇಲ್ಲಿ ಮೊಳಕೆ ಕಾಣಿಸ್ಬೇಕಾ?
ಮಾಡ್ತೀನಿ ಮೇಡಮ್, ಅಷ್ಟು ಸಕ್ಸಸ್
ಏನ್ ಗೊತ್ತ, ಇನ್ನೊಂದು ಏನಂದ್ರೆ ಈ ಒಂದೊಂದು ಹಣ್ಣಿನ ಬೆಳೆಗಳಲ್ಲಿ ಈಗ ಆಲ್ರೆಡಿ ಮಾಡಿ ಮಾಡಿ ಇದನ್ ಮಾಡಿದ್ರೆ ಸಕ್ಸಸ್ ರೇಟ್ ಜಾಸ್ತಿ ಅಂತ ಅವ್ರು ಕೂರ್ಸ್ಬಿಟ್ಟಿದ್ದಾರೆ.
ಯಾವುದು ಬಡ್ಕಸಿಲ್ಲ
ಮಾವಲ್ಲೂ ಬೇಕಿದ್ರೆ ಮಾಡ್ಬೋದೇನೋ, ಆದ್ರೆ ಸಕ್ಸಸ್ ರೇಟ್ ಇರಲ್ಲ. ಹಂಗಾಗಿ ಈ ಕಸಿ, ಓಟೆ ಕಸಿ ಅಥವಾ ಮಾಮೂಲಿ ಕಸಿ ಕಟ್ಟೋದನ್ನ ಮಾಡ್ತೀವಿ.
ಅವರು ಅಲ್ಲಿ ಕೈ ಬಿಟ್ಟಿರ್ತಾರೆ.
ಸಾಫ್ಟ್ ವುಡ್ 6 ತಿಂಗಳು ಒಳಗಡೆ ಗಿಡ, ಅಥವಾ ಬಂದು 20 ದಿನ ಆದ ತಕ್ಷಣ ಮೊಳಕೆ ಬಂದಾಗ ಕಪ್ಪು, ಅಂದ್ರೆ ಕಪ್ಪು ಕಲರ್ ಇರುತ್ತಲ್ಲ, ಎಂತ ಕಾಫಿ ಕಲರ್ ಇರುತ್ತಲ್ಲ, ಅದಿದ್ದಾಗಲೇ ಮಾಡ್ತೀವಿ.
ಬರುತ್ತೆ ದಾದ, ಇದು ಬರ್ನೇ ಬರುತ್ತೆ, ಇದು ಒಂದು ಸ್ವಲ್ಪ ದಪ್ಪ ಇರ್ಬೇಕು.
ಅದಕ್ಕೆ ಅದೇ ಸಕ್ಸಸ್. ಸಪೋರ್ಟಾಗೆ ಕಿರಣಿ ಜೊತೆಗೆ ಸಕ್ಸಸ್ ಹಂಗೆ ಡೆವಲಪ್ ಆಗ್ಬಿಟ್ಟಿದೆ. ಈಗ ರೋಸಲ್ಲಿ, ಗುಲಾಬಿಯಲ್ಲಿ ಕಂಪಲ್ಸರಿ ಕಣ್ ಕಸಿನೇ ಮಾಡ್ತಾರೆ.
ಒಂದು ಲೇಯರ್ ಅಷ್ಟೇ ಬಂದಂಗೆ.
ಹಂಗೆ ಅದೇ ಡೆವಲಪ್ ಮಾಡ್ಬಿಟ್ಟಿದ್ದಾರೆ.
ಅಲ್ಲಲ್ಲ ಬರೋದು, ಇಲ್ಲಿ ಕಣ್ಣು ಇಲ್ಲಲ್ಲ ಬರೋದು.
ಇನ್ನೊಂಚೂರು ಇಲ್ಲಿ ಕೆಳಗಡೆ ಬರ್ಬೇಕಲ್ಲ, ಇದು ಮೇಲ್ ಬರ್ತಿದೆಯಲ್ಲ ಒಂದು.
ಮೇಲೆ ಇದಲ್ಲ, ಇಲ್ಲಿ.